ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಬೀದಿ ಶೈಲಿಯ ಕಚೋರಿ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರುತ್ತದೆ, ತುಂಬ ಸಿಂಪಲ್ ಆಗಿ ಮನೆಯಲ್ಲಿ ಮಾಡಿಕೊಳ್ಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಸಿಂಪಲ್ ಆಗಿ ಒಂದು ಕಚೋರಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಸಿಂಪಲಾಗಿ ಒಂದು ಕಚೋರಿ ಮಾಡುವಂತಿದ್ದೇನೆ. ಅದಕ್ಕೆ ಒಂದು ಕಪ್ ಆಗುವಷ್ಟು ಮೈದಹಿಟ್ಟು ಅನ್ನು ಜರಡಿ ಹಿಡಿದು ಕ್ಲೀನ್ ಮಾಡಿಟ್ಟಿದ್ದೇನೆ. ಈಗ ಬೌಲಿಗೆ ಹಾಕಿಕೊಳ್ಳಿ. ಈಗ ಇದಕ್ಕೆ ಮೈದಹಿಟ್ಟಿಗೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ತಿದ್ದೇನೆ. ಇದಕ್ಕೆ ನೀವು ಬೇಕಾದರೆ ಓಂಕಾಳು ಹಾಕಿಕೊಳ್ಬೋದು. ನಾನೊಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕಿಕೊಳ್ತಿದ್ದೇನೆ. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ. ಈಗ ಹಿಟ್ಟನ್ನು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಆಗಿರಬೇಕು, ಸ್ಮೂತಾಗಿ ಇರಬೇಕು. ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ನೋಡಿ, ಮಿಕ್ಸ್ ಮಾಡಿಟ್ಟಿದ್ದೇನೆ, ಒಳ್ಳೆ ಸ್ಮೂತಾಗಿ ಬಂದಿದೆ. ಇದನ್ನೀಗ ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಮುಚ್ಚಿಡಿ, ಇಲ್ಲಾಂದರೆ ಒಂದು ಹತ್ತು ನಿಮಿಷ, ಹತ್ತು ಇಪ್ಪತ್ತು ನಿಮಿಷ ಆದರೂ ಮುಚ್ಚಿಡಿ. ಈಗ ಹಿಟ್ಟು ಒಂದು ಇಪ್ಪತ್ತು ನಿಮಿಷವರೆಗೆ ಇಟ್ಟಿದ್ದೇನೆ, ಸಾಕು. ಒಳ್ಳೆ ಸ್ಮೂತಾಗಿದೆ. ನಾನು ಸ್ವಲ್ಪ ಮಾಡಿಕೊಳ್ಳುವುದು, ಹಾಗೆ ಒಂದು ಕಪ್ಪು ತಗೊಂಡು, ನಿಮಗೆ ಜಾಸ್ತಿ ಬೇಕು ಹೇಳುವವರು ಒಂದೂವರೆ ಕಪ್ಪು ಎರಡು ಕಪ್ಪು ಹಾಗೆ ತಗೊಳ್ಬೋದು ಮೈದಾ ಹಿಟ್ಟನ್ನು. ಈಗ ಇದು ಮಿಕ್ಸ್ ಮಾಡಲಿಕ್ಕೆ ಒಂದು ಮಾತ್ರ ಕೆಲಸ, ಮತ್ತು ಬೇಗ ಆಗ್ತದೆ. ಒಂದು ಸಣ್ಣ ಬಟಾಟೆಯನ್ನು ಬೇಯಿಸಿ ಹುಡಿ ಮಾಡಿ ಇಟ್ಟಿದ್ದೇನೆ. ಮೆಣಸಿನ ಹುಡಿ ಒಂದು ಎರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಸಣ್ಣ ಸ್ಪೂನಲ್ಲೇ ತಗೊಂಡದ್ದು. ಮತ್ತು ಸಣ್ಣ ಒಂದು ಎರಡು ಮೂರು ಎಸಳಾಗುವಷ್ಟು ಸ್ವಲ್ಪ ತಗೊಂಡಿದ್ದೇನೆ ಸು ಬೆಳ್ಳುಳ್ಳಿ, ಮತ್ತು ಒಂದು ಸಣ್ಣ ಪೀಸ್ ಆಗುವ ಶುಂಠಿ ಸಣ್ಣ ಸಣ್ಣಗೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ, ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಮತ್ತು ಒಂದು ದೊಡ್ಡ ನೀರುಳ್ಳಿ ತಗೊಂಡಿದ್ದೇನೆ. ಒಂದು ಸಣ್ಣ ಕಾಯಿ ಮೆಣಸು ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ ಹಾಗೆ. ಮತ್ತು ಕೊತ್ತಂಬರಿ ಸೊಪ್ಪು ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಸ್ಪೂನ್ ಸಣ್ಣ ಸ್ಪೂನ್ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಂಪು, ರುಚಿಗೆ ತಕ್ಕ ಉಪ್ಪು. ಇದು ಇಂಗು ಹೊಡಿ ಬೇಕಾದರೆ ಇಂಗು ಹುಡಿ ತಗೊಳ್ಬೋದು. ನಾನು ಹಿಂಗೆ ಗಟ್ಟಿ ಹಿಂಗಾದ ಕಾರಣ ಸ್ವಲ್ಪ ನೀರಲ್ಲಿ ಕಲಸಿ ಹಾಕ್ಕೊಂಡಿದ್ದೇನೆ. ಒಂದು ಸಣ್ಣ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಕೊತ್ತಂಬರಿಯನ್ನು ಹಾಕಿಕೊಳ್ಳಿ. ಈಗ ಕೊತ್ತಂಬರಿ ಹಾಕಿದ ಮೇಲೆ ಜೀರಿಗೆ ಹಾಕಿಕೊಳ್ಳಿ.
ಜೀರಿಗೆ ಹಾಕಿ ಮತ್ತು ಸೋಂಪು ಹಾಕಿ ಇದನ್ನೀಗ ಸ್ವಲ್ಪ ಹುಡಿ ಥರ ತರಿ ತರಿಯಾಗುವಾಗೆ ರುಬ್ಬಿಕೊಳ್ಬೇಕು. ನೀರೇನು ಹಾಕದೆ ಈಗ ಹುಡಿ ಮಾಡಿಕೊಳ್ಳಿ, ತುಂಬ ನೈಸಾಗಬೇಕು ಅಂತಿಲ್ಲ. ಈಗ ನೋಡಿ ತರಿ ತರಿಯಾಗುವಾಗೆ ಒಂದು ಎರಡು ಸಲ ಮೂರು ಸಲ ತಿರುಗಿಸಿದ್ದೇನೆ ಅಷ್ಟೇ, ಸಾಕು. ಮಸಾಲೆ ರೆಡಿ ಮಾಡಲಿಕ್ಕೆ ಒಂದು ಬಾಣಲೆ ತಗೊಂಡಿದ್ದೇನೆ. ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಬೇಕು. ಸ್ಪೂನು, ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಅಷ್ಟೇ. ಮತ್ತು ಬೆಳ್ಳುಳ್ಳಿ, ಶುಂಠಿ, ಮೆಣಸು ಸಣ್ಣ ಉರಿಯಲ್ಲಿ ಇಟ್ಟುಕೊಳ್ಳಬೇಕು. ಕಾಯಿ ಮೆಣಸು ಹಾಕಿದ್ದೇನೆ. ಮತ್ತು ನೀರುಳ್ಳಿ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಬೇಗ ಬೇಗ ಸ್ಮೂತ್ ಆಗ್ಬೋದು. ಸ್ವಲ್ಪ ರುಚಿ ತಕ್ಕ ಉಪ್ಪು ಹಾಕಿಕೊಳ್ಳಿ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೀರುಳ್ಳಿ ಸ್ವಲ್ಪ ಸ್ಮೂತ್ ಆದ ಮೇಲೆ ಹುಡಿ ಮಾಡಿಟ್ಟ ಮಸಾಲೆಯನ್ನು ಹಾಕಿಕೊಳ್ಳಿ ಸಣ್ಣ ಉರಿಯಲ್ಲಿ. ಮತ್ತು ಒಳ್ಳೆ ಹೀಗೆ ಮಿಕ್ಸ್ ಮಾಡಿ. ಈ ಸ್ಪೂನು ಅರಶಿನ ಹುಡಿ ಮತ್ತು ಒಂದು ಅರ್ಧ ಸ್ಪೂನು ಗರಂ ಮಸಾಲೆ ಹುಡಿ, ಕಾಯಿ ಮೆಣಸು ಸ್ವಲ್ಪ ಹಾಕಿದ್ದು, ಮೆಣಸಿನ ಹುಡಿ ಒಂದು ಅರ್ಧ ಸ್ಪೂನ್ ಹಾಕ್ತೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನಾನು ಒಂದು ಸ್ಪೂನ್ ಹಾಕಿದ್ದೇನೆ. ಹೀಗೆ ಸಣ್ಣ ಉರಿಯಲ್ಲಿಟ್ಟು ಮಿಕ್ಸ್ ಮಾಡಿಕೊಳ್ಳಿ. ಈಗ ಹುಡಿ ಮಾಡಿಟ್ಟ ಬಟಾಟೆಯನ್ನು, ಬೇಯಿಸಿಟ್ಟದ್ದು ಬಟಾಟೆ ಹಾಕಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟುಕೊಳ್ಬೇಕು. ಸಣ್ಣ ಸ್ಪೂನ್ ಎರಡು ಸ್ಪೂನು ಕಡಲೆ ಹಿಟ್ಟು ಕಡಲೆ ಹಿಟ್ಟು ಹಾಕಿ ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೀರೇನು ಹಾಕಲಿಕ್ಕೆ ಹೋಗಲಿಲ್ಲ, ಮತ್ತು ನೀರುಳ್ಳಿದೆ ನೀರು ಬಿಡ್ತದೆ, ಅದೇ ಸಾಕು ಅಂತೇಳಿ ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಹಿಂಗಿದ್ರೆ ಒಡಿ ಹಿಂಗಿದ್ರೆ ಹಾಕಿಕೊಳ್ಳಿ. ನಾನು ಒಡಿ ಹಿಂಗಿಲ್ಲ, ಹಾಗೆ ಗಟ್ಟಿ ಹಿಂಗನ್ನು ಸ್ವಲ್ಪ ನೀರಲ್ಲಿ ಕಲಸಿ ಹಾಕಿಕೊಳ್ತಿದ್ದೇನೆ. ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬಾರ್ದು. ನಾನು ಇದು ಹೆಂಗೆ ಗಟ್ಟಿ ಹಿಂಗಾದ ಕಾರಣ ಸ್ವಲ್ಪ ಹಾಕಿಕೊಳ್ತೇನೆ, ಜಾಸ್ತಿ ಹೋಗ್ಲಿಕ್ಕೆ ಹೋಗ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ತಿದ್ದೇನೆ. ಮತ್ತು ಗ್ಯಾಸು ಆಫ್ ಮಾಡಿಕೊಳ್ಬೇಕು. ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಉಂಡೆ ಕಟ್ಟಿದರೆ ಆಯಿತು, ರೆಡಿಯಾಗಿದೆ. ಉಪ್ಪೆಲ್ಲ ನೋಡಿಕೊಳ್ಳಿ, ರುಚಿಯೆಲ್ಲ ನೋಡಿ ಉಪ್ಪು ಬೇಕಾದರೆ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಳ್ಬೋದು. ಈಗ ಇದು ರೆಡಿಯಾಗಿದೆ. ಇನ್ನು ಹಿಟ್ಟು ನೋಡಿ ರೆಡಿಯಾಗಿದೆ. ಮತ್ತು ಮಸಾಲೆಯು ಈಗ ರೆಡಿಯಾಗಿದೆ. ಈಗ ಹಿಟ್ಟಿಗೆ ನಿಮಗೆ ತುಂಬ ಸ್ಮೂತ್ ಉಂಟು ಅಂತ ಹೇಳಿದರೆ ಸ್ವಲ್ಪ ಒಡಿ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ.
ಫಸ್ಟಿಗೆ ಕಚೋರಿ ಮಾಡಲಿಕ್ಕೆ ನಾನು ಸ್ವಲ್ಪ ಎಣ್ಣೆ ಕೈಗೆ ಹಚ್ಚಿಕೊಳ್ಳೋದು ಅಂತ ಹೇಳಿದರೆ ಅಂಟುತ್ತದೆ ಅಂತೇಳಿ, ಅದಕ್ಕೆ ನಾನು ಹಿಟ್ಟನ್ನೀಗ ತಕ್ಕೊಳ್ತಿದ್ದೇನೆ. ನಿಮಗೆ ಎಷ್ಟು ಉಂಟೆ ಎಷ್ಟು ಇದು ಬೇಕೋ ಹಾಗೆ ಈ ಥರ ಈ ಥರ ತಗೊಂಡು ಹಿಟ್ಟನ್ನು ಹೀಗೆ ಮಾಡಿಕೊಳ್ಳಿ. ಹೀಗೆ ಹೀಗೆ ಮಾಡಿದ ಮೇಲೆ ಇದರ ಮಧ್ಯ ನಡುವಿನಲ್ಲಿ ಮಸಾಲೆ ಇಟ್ಟುಕೊಳ್ಬೇಕು. ಮಸಾಲೆ ಇಟ್ಟುಕೊಳ್ಳಿ. ಮಸಾಲೆ ಇಟ್ಟು ಈ ಥರ ಮಾಡಿಕೊಳ್ಬೇಕು. ಈ ಥರ ಈ ಥರ ಮಾಡಿದ ಮೇಲೆ ಹೀಗೆ ತಟ್ಟಿಕೊಳ್ಬೇಕು. ಹೀಗೆ ತಟ್ಟಿದರೆ ಆಗ್ತದೆ. ನಾನು ಹೀಗೆ ತಟ್ಟಿಕೊಳ್ತಿದ್ದೇನೆ. ಹೀಗೆ ಮಾಡಿಕೊಳ್ಳಿ. ಹೀಗೆ ಅಂಟುತ್ತದೆ ಅಂತೇಳಿ ನಾನು ಸ್ವಲ್ಪ ಎಣ್ಣೆ ಕೈಗೆ ಹಚ್ಚಿಕೊಂಡದ್ದು ಅಷ್ಟೇ. ಇನ್ನು ಅಗಲ ಬೇಕು ಅಂತೇಳಿ ಇಟ್ಟುಕೊಳ್ಬೋದು. ಹ್ಞೂ ನಾನು ಸಾಕು, ಸಣ್ಣ ಸಣ್ಣದಾಗಿ ಈ ಥರ ಮಾಡಿಕೊಳ್ತಿದ್ದೇನೆ. ಇದೇ ರೀತಿ ಎಲ್ಲವನ್ನು ಮಾಡಿ ನೋಡಿ. ಕಚೋರಿ ಎಲ್ಲ ಮಾಡಿಟ್ಟಿದ್ದೇನೆ. ಈಗ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆ ಬಿಸಿ ಆಗ್ತಾ ಉಂಟು. ಈಗ ಎಣ್ಣೆ ಬಿಸಿಯಾಗಿದೆ. ಆವಾಗ ಒಂದೊಂದೇ ಹಾಕಿಕೊಳ್ಳಿ. ಒಂದೊಂದೇ ಹಾಕಿ ಮೀಡಿಯಮ್ ಉರಿಯಲ್ಲಿ ಬೇಯಬೇಕು, ಒಳಗೆಲ್ಲ ಬೇಯಬೇಕು. ಹಾಗೆ ಮೀಡಿಯಮ್ ಉರಿಯಲ್ಲಿ ಇಡಿ, ಸಣ್ಣ ಉರಿಯಲ್ಲಿ, ಮೀಡಿಯಮ್ ಉರಿಯಲ್ಲಿ. ಈಗ ಮೀಡಿಯಮ್ ಉರಿಯಲ್ಲಿ ಬೇಯ್ತಾ ಉಂಟು. ಇವಾಗ ಇದನ್ನೆಲ್ಲ ತಿರುಗಿಸಿ ಹಾಕಿಕೊಳ್ಳಿ. ಎರಡು ಸೈಡು ಬೇಯಲಿ ಒಳಗೆಲ್ಲ. ಉರಿಯಲ್ಲಿ ಬೆಂದಿದೆ. ಮತ್ತು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಮತ್ತು ನೋಡಿ ಈಗ ರೆಡಿಯಾಗಿದೆ. ಇನ್ನು ಉಳಿದಿದ್ದನ್ನು ಹಾಕಿಕೊಳ್ಬೇಕು. ಈಗ ಒಂದೊಂದೇ ಹಾಕಿಕೊಳ್ಳಿ. ಈಗ ಮೀಡಿಯಮ್ ಉರಿಯಲ್ಲಿ ಬೆಂದಿದೆ. ಈಗ ಇದನ್ನೆಲ್ಲ ತೆಗೀರಿ. ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ, ಸಾಕು.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ. ಸಿಂಪಲ್ ಆಗಿ ಒಂದು ಮನೆಯಲ್ಲಿ ಕಚೋರಿ ಮಾಡಿದ್ದೇನೆ. ತುಂಬ ಟೇಸ್ಟ್ ಆಗಿರ್ತದೆ, ತುಂಬ ಸಿಂಪಲ್ ಆಗಿ ಮಾಡಿಕೊಳ್ಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.